ರಾಜಕೀಯ ಮುಸ್ಸಂಜೆಯಲ್ಲಿರುವ ಬಿಜೆಪಿ ಮುಖಂಡ ಲಾಲ್ ಕೃಷ್ಣ ಅಡ್ವಾಣಿ ಅವರು ಕೊನೆಗೂ ಮೌನ ಮುರಿದಿದ್ದಾರೆ. ತಾವೇ ಕಟ್ಟಿ ಬೆಳೆಸಿದ ಬಿಜೆಪಿಗೆ ಕೆಲವು ಕಿವಿ ಮಾತುಗಳನ್ನು ಅವರು ಹೇಳಿದ್ದಾರೆ. ರಾಜಕೀಯ ವಿರೋಧಿಗಳನ್ನ ದೇಶದ್ರೋಹಿಗಳು ಎಂದು ಕರೆಯುತ್ತಿರುವ ಬಿಜೆಪಿ ವಾಕ್ ಸಂಸ್ಕೃತಿಯನ್ನ ಅವರು ಟೀಕಿಸಿದ್ದು, ರಾಜಕೀಯ ವಿರೋಧಿಗಳನ್ನಷ್ಟೇ ಅಲ್ಲ, ಯಾರನ್ನೂ ದೇಶದ್ರೋಹಿಗಳು ಎನ್ನಬೇಡಿ ಎಂದು ಅಡ್ವಾಣಿ ಮನವಿ ಮಾಡಿದ್ದಾರೆ. ಲಾಲ್ ಕೃಷ್ಣ ಅಡ್ವಾಣಿ ಅವರು ದೀರ್ಘವಾಗಿ ಬ್ಲಾಗ್ ಅನ್ನ ಬರೆದಿದ್ದು, ದೇಶ ಮೊದಲು, ನಂತರ ಪಕ್ಷ, ವ್ಯಕ್ತಿ ಕೊನೆಗೆ ಎಂಬ ಬಿಜೆಪಿಯ ಧ್ಯೇಯವಾಕ್ಯವನ್ನ ಪುನರ್ ಉಚ್ಚರಿಸಿದ್ದಾರೆ. ವೈವಿಧ್ಯತೆಗೆ ವಾಕ್ ಸ್ವಾತಂತ್ರ್ಯ ಭಾರತೀಯ ಪ್ರಜಾಪ್ರಭುತ್ವದ ಪ್ರಮುಖ ಅಂಗಗಳು. ಬಿಜೆಪಿಯು ತನ್ನ ರಾಜಕೀಯ ವಿರೋಧಿಗಳನ್ನ ವೈರಿಗಳನ್ನಾಗಿ ಎಂದೂ ಕಂಡಿಲ್ಲ. ಬದಲಿಗೆ ಅವರನ್ನ ನಮ್ಮ ಎದುರಾಳಿಗಳನ್ನಾಗಿ ಮಾತ್ರವೇ ಕಂಡಿದೆ. ರಾಷ್ಟ್ರೀಯತೆಯ ದೃಷ್ಟಿಕೋನದಲ್ಲೂ ಸಹ ನಮ್ಮ ರಾಜಕೀಯ ಸಿದ್ಧಾಂತಗಳನ್ನ ಒಪ್ಪದವರನ್ನ ದೇಶದ್ರೋಹಿಗಳು ಎಂದು ಕರೆಯುವುದಿಲ್ಲ ಎಂದು ಅಡ್ವಾಣಿ ಬರೆದಿದ್ದಾರೆ. ಅಡ್ವಾಣಿ ಅವರು ಬಹು ವರ್ಷಗಳಿಂದ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದ ಗುಜರಾತ್ನ ಗಾಂಧಿನಗರದ ಮತದಾರರಿಗೂ ಧನ್ಯವಾದಗಳನ್ನು ಅಡ್ವಾಣಿ ಅವರು ಅರ್ಪಿಸಿದ್ದಾರೆ. ಈ ಬಾರಿ ಅವರು ಗಾಂಧಿನಗರದಿಂದ ಚುನಾವಣೆಗೆ ಸ್ಪರ್ಧಿಸುತ್ತಿಲ್ಲ. ಬದಲಿಗೆ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ಅವರು ಸ್ಪರ್ಧಿಸುತ್ತಿದ್ದಾರೆ. ಮೋದಿ ಅವರ ಆಗಮನದ ನಂತರ ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ ಬಿಜೆಪಿ ಪಕ್ಷದಲ್ಲಿ ಮೂಲೆಗುಂಪು ಮಾಡಲಾಗಿದೆ ಎಂದು ಹೇಳಲಾಗುತ್ತಿತ್ತು. ಅಡ್ವಾಣಿ ಅವರು ಕಣ್ಣಿಟ್ಟಿದ್ದ ಪ್ರಧಾನಿ ಪಟ್ಟ ಮೋದಿ ಅವರ ಪಾಲಾಯಿತು. ರಾಷ್ಟ್ರಪತಿ ಸ್ಥಾನದಲ್ಲಾದರೂ ಅಡ್ವಾಣಿ ಅವರನ್ನ ಪ್ರತಿಷ್ಠಾಪಿಸಲಾಗುತ್ತದೆ ಎನ್ನಲಾಗಿತ್ತು. ಆದರೆ ರಮಾನಂದ್ ಕೋವಿಂದ್ ಅವರನ್ನ ರಾಷ್ಟ್ರಪತಿಗಳನ್ನಾಗಿಸಲಾಯಿತು.